ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ನಲ್ಲಿ ಸೈನಿಕರಿಗೆ ಗುಂಡು ಹಾರಿಸಲು ಆಜ್ಞೆ ನೀಡಿದವರು ಯಾರು? ಜನರಲ್ ಡಯರ್. ಎರಡನೇ ಪ್ರಶ್ನೆ, ಸ್ವರಾಜ್ಯ ಪಾರ್ಟಿಯು ಡ್ಯಾಶ್ ಇವರುಗಳಿಂದ ಸ್ಥಾಪಿಸಲ್ಪಟ್ಟಿತು. ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು. ಮೂರನೇ ಪ್ರಶ್ನೆ, ಜೀವಕೋಶದ ಶಕ್ತಿ ಕೇಂದ್ರವು ಡ್ಯಾಶ್ ಆಗಿದೆ. ಮೈಟೊಕಾಂಡ್ರಿಯಾ. ನಾಲ್ಕನೇ ಪ್ರಶ್ನೆ, ವಿಶ್ವನಾಥ್ ಆನಂದ್ ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿರುತ್ತಾರೆ? ಚೆಸ್. ಐದನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿ ನಡೆದ ವರ್ಷ ಹದಿನೇಳುನೂರ ಎಂಬತ್ತೊಂಬತ್ತು. ಆರನೇ ಪ್ರಶ್ನೆ, ಪ್ರಸಿದ್ಧ ಕೋನಾರ್ಕ್ ದೇವಸ್ಥಾನವು ಡ್ಯಾಶ್ನಿಂದ ನಿರ್ಮಿಸಲ್ಪಟ್ಟಿತು. ಒಂದನೇ ನರಸಿಂಹದೇವ. ಏಳನೇ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ಗರಿಷ್ಠ ಎತ್ತರವಿರುವ ಮೌಂಟ್ ಎವರೆಸ್ಟ್ ಶಿಖರ ಯಾವುದು? ನೇಪಾಳ. ಎಂಟನೇ ಪ್ರಶ್ನೆ, ಮೋಡ ಬಿತ್ತನೆಯನ್ನು ಡ್ಯಾಶ್ ಉಪಯೋಗಿಸಿ ಮಾಡಲಾಗುತ್ತದೆ. Silver iodide. ಒಂಬತ್ತನೇ ಪ್ರಶ್ನೆ, ನಿಶಬ್ದ ಕಣಿವೆಯು ಯಾವ ರಾಜ್ಯದಲ್ಲಿದೆ? ಕೇರಳ. ಹತ್ತನೇ ಪ್ರಶ್ನೆ, ಪಿರಮಿಡ್ಗಳು ಯಾವ ನದಿಯ ದಡದಲ್ಲಿ ಕಂಡುಬರುತ್ತವೆ? ನೈಲ್. ಹನ್ನೊಂದನೇ ಪ್ರಶ್ನೆ, ಆಸ್ಕರ್ ಪ್ರಶಸ್ತಿಯನ್ನು ಪಡೆದ ಭಾರತದ ಮೊದಲನೆಯ ಸಂಗೀತ ನಿರ್ದೇಶಕ ಎ ಆರ್ ರೆಹಮಾನ್. ಹನ್ನೆರಡನೇ ಪ್ರಶ್ನೆ, ಒತ್ತಡದ ಅಳತೆಯ ಮಾನವು ಡ್ಯಾಶ್ ಆಗಿದೆ. ಪಾಸ್ಕಲ್. ಹದಿಮೂರನೇ ಪ್ರಶ್ನೆ, ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಇರುವ ಸ್ಥಳ ಮೈಸೂರು. ಹದಿನಾಲ್ಕನೇ ಪ್ರಶ್ನೆ, ಶಕೆ ಇಸ್ವಿ ಪ್ರಾರಂಭವಾಗಿದ್ದು ಎಪ್ಪತ್ತೆಂಟು ಎ ಡಿ. ಹದಿನೈದನೇ ಪ್ರಶ್ನೆ, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು? Attorney general. ಹದಿನಾರನೇ ಪ್ರಶ್ನೆ, ಭೂದಾನ ಚಳುವಳಿಯನ್ನು ಪ್ರಾರಂಭಿಸಿದವರು ಆಚಾರ್ಯ ವಿನೋಬಾ ಭಾವೆ. ಹದಿನೇಳನೇ ಪ್ರಶ್ನೆ, ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು? ಹಿಮಾಲಯ. ಹದಿನೆಂಟನೇ ಪ್ರಶ್ನೆ, ಮಾನವ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಯಕೃತ್. ಹತ್ತೊಂಬತ್ತನೇ ಪ್ರಶ್ನೆ, ಪಂಚಾಯತ್ ರಾಜ್ ಇದು ಡ್ಯಾಶ್ನ ಒಂದು ವ್ಯವಸ್ಥೆಯಾಗಿದೆ. ಗ್ರಾಮೀಣ ಸ್ಥಳೀಯ ಸ್ವಯಂ ಆಡಳಿತ. ಇಪ್ಪತ್ತನೇ ಪ್ರಶ್ನೆ, ಪಂಜಾಬ್ ಕೇಸರಿ ಎಂಬ ಬಿರುದನ್ನು ಯಾರಿಗೆ ಪ್ರದಾನ ಮಾಡಲಾಗಿತ್ತು? ಲಾಲಾ ಲಜಪತ್ ರಾಯ್. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.